ಎಂಡೋಸಲ್ಫಾನ್ ಪೀಡಿತ ಕುಟುಂಬದ ಮನೆ ಹಾಗೂ ಸ್ಥಳವನ್ನು ಗ್ರಾಮೀಣ ಬ್ಯಾಂಕ್ ಹರಾಜು ಮಾಡಲು ಮುಂದಾಗಿ ಮನೆ ಮುಂಭಾಗದಲ್ಲಿ ಮನೆ ಹಾಗೂ ಸ್ಥಳ ಮಾರಾಟಕ್ಕಿದೆ ಎಂದು ಬ್ಯಾನರ್ ಹಾಕಿದೆ. ಫೆಬ್ರವರಿ ಹತ್ತಕ್ಕಿಂತ ಮುಂಚಿತವಾಗಿ ಬ್ಯಾಂಕಿನ ಸಾಲ ತೀರಿಸದೇ ಇದ್ದರೆ ಮನೆ ಹಾಗೂ ಸ್ಥಳ ಜಪ್ತಿಗೊಳಪಡಿಸುವುದಾಗಿ ಬ್ಯಾಂಕ್ ಕುಟುಂಬಕ್ಕೆ ನೋಟಿಸು ನೀಡಿದೆ. ಮೀಂಜ ಪಂಚಾಯತ್ ವ್ಯಾಪ್ತಿಯಲ್ಲಿರುವ ಬಾಳಿಯೂರಿನ ಪ್ರಸಾದ್ ಹಾಗೂ ವೀಣಾ ದಂಪತಿಗಳ ಪುತ್ರಿ ತೀರ್ಥ ವಾಸ ಮಾಡುತ್ತಿದ್ದ ಮನೆ ಹಾಗೂ ಸ್ಥಳವನ್ನು ಕೇರಳ ಗ್ರಾಮೀಣ ಬ್ಯಾಂಕಿನ ಮೀಯಪದವು ಶಾಖೆಯ ಅಧಿಕಾರಿಗಳು ಜಪ್ತಿಗೊಳಪಡಿಸುವುದಾಗಿ ನೋಟಿಸು ನೀಡಿದ್ದಾರೆ. ಜನ್ಮತಃ ಎಂಡೋಸಲ್ಫಾನ್ ಪೀಡಿತೆಯಾಗಿರುವ ತೀರ್ಥ ಸ್ವತಃ ಯಾವುದಕ್ಕೂ ಸಮರ್ಥಳಲ್ಲ. ಈಕೆಯ ಚಿಕಿತ್ಸೆಗಾಗಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿಕೊಂಡ ಈ ಕುಟುಂಬ ಸಾಲ ಮಾಡಿ ಆಸ್ಪತ್ರೆಗಳ ಮೆಟ್ಟಿಲು ಏರಿದೆ. ಸರ್ಕಾರದಿಂದ ಎಂಡೋಸಲ್ಫಾನ್ ಪೀಡಿತರಿಗೆ ಲಭಿಸಿದ್ದ ಐದು ಲಕ್ಷ ರೂಪಾಯಿ ಸಹಾಯಧನವು ಸಾಲ ತೀರಿಸಲು ಸಾಕಾಗಿರಲಿಲ್ಲ ಎಂದು ತೀರ್ಥಾಳ ತಾಯಿ ಬೀನಾ ಸುದ್ದಿಗಾರರ ಮುಂದೆ ತಿಳಿಸಿದ್ದಾರೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಮಗಳ ಚಿಕಿತ್ಸೆ ಹಾಗೂ ಮನೆಯ ಕಾಮಗಾರಿಗಾಗಿ ಪೂರ್ತಿಗೊಳಿಸಲು ಎರಡೂವರೆ ಲಕ್ಷ ರೂಪಾಯಿ ಸಾಲ ಪಡೆದಿದ್ದರು. ಪಡೆದ ಸಾಲವನ್ನ ತೀರಿಸುವ ಮಧ್ಯೆ ತೀರ್ಥಾಳ ಆರೋಗ್ಯದಲ್ಲೂ ಏರುಪೇರು ಕಂಡು ಬಂದ ಹಿನ್ನೆಲೆಯಲ್ಲಿ ಸಾಲದ ಕಂತು ಪಾವತಿಸಲು ವಿಳಂಬವಾಗಿ ಚಕ್ರಬಡ್ಡಿಯಾಗಿ ಅದು ಐದು ಲಕ್ಷ ರೂಪಾಯಿಗೆ ತಲುಪಿತ್ತು. ಇದರ ಅರ್ಧವನ್ನಾದರೂ ಪಾವತಿಸಿದರೆ ಜಪ್ತಿಯಿಂದ ಹಿಂದೆ ಸರಿಯಬಹುದೆಂದು ಬ್ಯಾಂಕಿನ ಅಧಿಕಾರಿಗಳು ತಿಳಿಸಿದ್ದರು. ಅದು ಕೂಡ ಸಾಧ್ಯವಾಗದೆ ಇನ್ನು ಆತ್ಮಹತ್ಯೆಯೇ ದಾರಿ ಎಂಬ ತೀರ್ಮಾನಕ್ಕೆ ಬರುವ ಮಾಹಿತಿ ಅರಿತು ಆಪತ್ಬಾಂಧವನಂತೆ ಅಲ್ಲಿಗೆ ತಲುಪಿದ ಮಂಜೇಶ್ವರ ಶಾಸಕ ಎ ಕೆ ಎಂ ಅಶ್ರಫ್ ರವರು ಬ್ಯಾಂಕ್ ಅಧಿಕಾರಸ್ಥರನ್ನ ಸಂಪರ್ಕಿಸಿ ಕುಟುಂಬಕ್ಕೆ ಸಾಂತ್ವನ ನೀಡಿ ಎಲ್ಲ ಸಾಲವನ್ನ ಒಂದು ವಾರದೊಳಗೆ ತೀರಿಸುವುದಾಗಿ ಬ್ಯಾಂಕಿಗೆ ಭರವಸೆ ನೀಡಿ ಕುಟುಂಬಕ್ಕೆ ನೆರವಾಗಿದ್ದಾರೆ. ಶಾಸಕರ ನಡೆಗೆ ಎಲ್ಲೆಡೆಯಿಂದ ಭಾರೀ ಪ್ರಶಂಸೆ ಹರಿದು ಬರುತ್ತಿದೆ.
ഞാൻ ബാങ്കിനോട് സംസാരിച്ച്, അപ്പോൾ ഞാനൊന്ന് അവരെ ജി എമ്മായിട്ട് സംസാരിച്ചിട്ട് നമ്മളത് ഇടപെട്ടിട്ട് ക്ലിയർ ആക്കാം. അല്ലേ? ഞാൻ ടെൻഷൻ ആക്കണ്ട. ഓക്കെ, എം എൽ എ നിലക്ക് ഇടപെട്ടിട്ട് നമ്മൾ.
കാസർഗോഡ് മുഖേന ഒന്ന് കിട്ടണ്ടോന്ന് നോക്കുമോ?